ಅರ್ಜುನ್ ಜನ್ಯ ಹೆಗಡೆ ನಾಗೇಂದ್ರ ಪ್ರಸಾದ್ ವಿಜಯ್ ಪ್ರಕಾಶ್ ಅವರು ಯಾರು ಇವೆಲ್ಲ ಆಲ್ ದ ಮೀಡಿಯಾ ಪೀಪಲ್ಸ್ ಸ್ಯಾಟಲೈಟ್ ಆ್ಯಂಡ್ ಪ್ರೆಸ್ ಮೀಡಿಯಾ ಇಬ್ಬರು ಪ್ರಿಂಟ್ ಮೀಡಿಯಾ ಇಬ್ಬರಿಗೂ ನಮಸ್ಕಾರ ಮಾಡ್ತಿದ್ರು ಈ ಸಿನಿಮಾ ಬಗ್ಗೆ ಫಸ್ಟ್ ಈ ಥರ ಹೇಳ್ತಾರೆ ಬಂದಿದ್ರು ಫಸ್ಟ್ ಕಥೆ ಹೇಳಿದಾಗ ಸೇಮ್ ಸ್ಟೋರಿ ರಿಪೀಟ್ ಆಗಿರ್ಬೇಡ ಬಟ್ ಇವತ್ತು ಅರ್ಜುನ್ ಜನ್ಯ ಇವರು ಬರೀ ಕರ್ನಾಟಕ ಮಾತಾಡಿದ್ರು ಇಲ್ಲ ಭಾರತ ದೇಶದಲ್ಲೇ ಅದು ಒಳ್ಳೆ ನಿರ್ದೇಶಕ ಆಗ್ತಾರೆ ನನ್ನ ಭರವಸೆ ಅದೇನೇ ಗೊತ್ತಿಲ್ಲ ಅದೇನು ಕೈ ಅಂತ ನನಗೆ ಗೊತ್ತಿಲ್ಲ ಬಟ್ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ನಾಗೇಂದ್ರ ಪ್ರಸಾದ್ ಇಲ್ಲಿ ಬರೆದ್ರು ಇದೊಂದು ಭಾವನೆ ಇದೆ ಇಟ್ಸ್ ಅ ಫೀಲಿಂಗ್ ಆರ್ನೈಲ್ ಸಾಂಗ್ ಅವರು ಸಾಂಗ್ ಯಾವ ಸಾಂಗ್ ಬೇಕಾದ್ರೆ ಇರ್ಬೋದು ಬಟ್ ಸಿನಿಮಾಗೆ ಪೂರ್ವಕವಾಗಿ ಒಂದು ಭಾವನೆ ತರದಿದ್ದೀರಾ ಇದು ಸಾಕಷ್ಟು ವಿಷಯ ಇದೆ ನನ್ನ ಲೈಫಲ್ಲಿ ನಾನು ಅನುಭವಿಸಿದ್ದೀನಿ ಲಾಸ್ಟ್ ಇಯರ್ ಗೊತ್ತಿ ನಿಮಗೆ ಪದೇ ಪದೇ ಹೇಳ್ತೇಡ ಸೊ ಈ ಸಿನಿಮಾ ನೋಡ್ಬಿಟ್ಟು ನಮ್ಗೆಲ್ಲ ಅರ್ಥ ಆಗ್ಬಿಡುತ್ತೆ ಸಿನಿಮಾದಲ್ಲಿ ಆದರೆ ಒಂದು ಅಮೂಲ್ಯವಾದ ಪಾಯಿಂಟ್ಸ್ ಇದೆ ಅಂಡ್ ಐ ಕುಡ್ ಏಬಲ್ ಟು ರಿಲೇಟ್ ಮೈ ಸಿಲ್ಫ್ ಇನ್ ದ ಫಿಲಮ್ ಅಂಡ್ ಸ್ವಾಮೀಜಿಯವ್ರು ಹೇಳಿದ ಮಾತ್ರ ಅಷ್ಟೇ ಈ ಸಿನಿಮಾ ಭಾರತ ದೇಶದಲ್ಲೇ ಟ್ರೆಂಡ್ ಆಗಬೇಕಂದ್ರೆ ನಮ್ಮ ಆಸೆ ಅಂಡ್ ಏನು ಗ್ರಾಫಿಕ್ ಮಾಡಿದ್ರು ಸಿನಿಮಾದು ಸೂಪರ್ ಆಗಿತ್ತು ಅಂಡ್ ಇನ್ನೂ ಜಾಸ್ತಿ ಇದೆ ಇದೊಂದು ಜಸ್ಟ್ ಸ್ಟಾರ್ಟಿಂಗ್ ಅಷ್ಟೇ ಬೇಡ ಇನ್ನೇನು ಹೇಳೋದು ಐ ಥಿಂಕ್ ಅರ್ಜುನ್ ಅವರೆಲ್ಲ ಹೇಳ್ತಾರೆ ನಮ್ಗೆ ಏನಿದೆ ಇಲ್ಲಿವರೆಗೂ ಸಿನಿಮಾ ಬಗ್ಗೆ ಇಷ್ಟು ಇಂಟ್ರೆಸ್ಟ್ ಇವತ್ತು ಇಂಟ್ರೆಸ್ಟ್ ಜಾಸ್ತಿ ಆಯಿತು ಸಿನಿಮಾ ನಾನೇ ಯಾವಾಗ ನೋಡ್ತೀನಿ ಅಂತ ಒಂದು ಆಸೆ ಬಟ್ಬಿಟ್ಟು ನನಗೆ ಗೊತ್ತಿಲ್ಲ ಇರೋದು ಜೋರಾಗಿ ನನಗೆ ಫೀಲ್ ಸೀ ದ ಫಿಲ್ಮ್ ಇಮಿಡಿಯೇಟ್ಲಿ ಏನೋ ಒಂದು ಆಸೆ ಬಂದ್ಬಿಟ್ಟಿದೆ ಅದಕ್ಕೆ ಅಮೇಸಿಂಗ್ ನಾನು ಕರ್ನಾಟಕ ಡಪ್ ಮಾಡಿದೆ ಲಾಸ್ಟ್ ಇಯರ್ ಡಪ್ ಮಾಡಿದೆ ಇವಾಗ ತಮಿಳ್ ಡಪ್ ಮಾಡ್ತಾ ಇದ್ದೀನಿ ಆಲ್ಮೋಸ್ಟ್ ಫಿನಿಷಿಂಗ್ ಸ್ಟೇಜ್ ಬರ್ತಾ ಇದ್ದೀನಿ ತಮಿಳು ಡಬ್ ಮಾಡ್ತಾ ಇದ್ದೀನಿ ನಾನೇ ತಮಿಳು ಡಾಪ್ ಮಾಡ್ತಾ ಇದ್ದೀನಿ ಎಲ್ಲ ಭಾಷೆಗಳು ಟ್ರೈ ಮಾಡ್ತಾ ಇದ್ದೀನಿ ತಮಿಳ್ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಇದೆ ಮಾತಿನ ಖಂಡಿತ ಎಲ್ಲ ಭಾಷೆಯಲ್ಲೂ ಮಾಡ್ಬೇಕನ್ನೋ ಒಂದು ಆಸೆ ನಮ್ಮ ವಾಯ್ಸ್ ಎಲ್ಲ ಭಾಷೆಯಲ್ಲೂ ಓದಿನಸೆಂಡ್ ತಪ್ಪೇ ಇಲ್ಲ ಸೊ ತಂಗ್ ಸಪೋರ್ಟ್ ನಮ್ಗೆ ರಮೇಶ್ ರೆಡ್ಡಿ ಅವರು ಪ್ರೊಡ್ಯೂಸರ್ ಮಾತ್ರ ನಮ್ಗೆ ಇದು ಒಂಥರ ಮಾತಲ್ಲ ಅವ್ರ ಫ್ಯಾಮಿಲಿ ಅಂತ ತಪ್ಪಾಗಲ್ಲ ಬರೀ ಅಭಿಮಾನಿ ಮಾತ್ರ ಪ್ರೀತಿ ಅಭಿಮಾನಿ ಅವರು ಅವರ ಅವ್ರ ಅಭಿಮಾನದಲ್ಲಿ ಒಂದು ನೋವು ಅನ್ನೋದೇ ಇಲ್ಲ ಬರೀ ನನಗೆ ಬರೀ ಮಗುನೇ ಎಲ್ಲರೂ ಬಂದು ಯಾವಾಗ ನನ್ಗೆ ಕಷ್ಟ ಆಗಿಷ್ಟು ಹೇಳ್ಕೊಂಡು ಎಲ್ಲ ಎಷ್ಟು ಟೈಮ್ ಆಗಲಿ ಎಷ್ಟು ಆಗಲಿ ಯಾವ ಟೈಮ್ ಆಗಲಿ ನಮ್ಗೆ ಹೇಳಿದ್ರೆ ನಮ್ಗೆ ಹೇಳ್ತಾರೆ ಶಿವನ ಸಪೋರ್ಟ್ ಮಾಡ್ತಾರೆ ಈ ಸಪೋರ್ಟ್ ಇಳಿದ ಎಲ್ಲ ಪ್ರತಿ ಆಪೋಸಿಟ್ ವ್ಯಕ್ತಿ ಹೇಗಿದ್ದಾದ್ರೆ ಸಪೋರ್ಟ್ ಮಾಡಕ್ ಆಗೋದಿಲ್ಲ ಅಂದ್ರೆ ನಮಗೆ ಸರಿ ಎಂತ ಪ್ರಕಾರ ನಾವು ನಾನು ತುಂಬಾ ಅಂತ ಹೇಳಲ್ಲ ಮಾಡ್ಬೇಕಾಗ ಏನು ಮಾಡಕ್ಕಲ್ಲ ಬರ ದೇವ್ರಿಗೆ ಬರ್ತೇನೆ ಓದಿ ಶಿವ ತಗೊಟ್ಟು ಹೋಗಿ ಸೊ ಈಗ ಶಿವಾಜನ ಬಂದಿರೋದು ಸೊ ಈ ಸಾಂಗ್ ಆಗಿರೋ ತುಂಬ ನನಗೆ ಈ ಹೆಸರು ಕೊಡಿ ನಮ್ಮ ತಂದೆ ತಾಯಿ ಥ್ಯಾಂಕ್ಸ್ ಹೇಳ್ಬೇಕು ಅವರು ಯಾವ ಇದರಲ್ಲಿ ನನಗೆ ಅವರು ಒಂಬತ್ತು ವರ್ಷ ಆದ್ಮೇಲೆ ನಾವು ಹುಟ್ಟಿದ್ದು ಅದಕ್ಕೆ ತಕ್ಕಂತೆ ನಾಗರಾಜ ಶಿವಪುಟ್ಟ ಸ್ವಾಮಿ ಅಂತ ನಮ್ಗೆ ಕರೀತಾರೆ ಸೊ ಎಲ್ಲರೂ ಇದ್ದಾರೆ ಸೊ ಅಪ್ಪಾಜಿ ಅನ್ನೋ ಥ್ಯಾಂಕ್ಸ್ ಇವತ್ತು ಅವ್ರ ಆಶೀರ್ವಾದ ಮಾಡ್ತಾ ಇರ್ತಾರೆ ಅಪೂರ್ಣ ಆಶೀರ್ವಾದ ಮಾಡ್ತಾ ಇರ್ತಾರೆ ಪ್ರತಿಯೊಬ್ಬರು ಆಶೀರ್ವಾದ ಉದಯಶಂಕರ್ ಇರ್ಬೋದು ಭದ್ರಾನ ಇರ್ಬೋದು ಪ್ರತಿಯೊಬ್ಬರು ಆಶೀರ್ವಾದ ಮಾಡ್ತಾ ಇದ್ದಾರೆ ನಿಮ್ಮ ಆಶೀರ್ವಾದ ಇಲ್ಲದೆ ಕೇಳಿ ನಾನು ಮಾತಾ ಮುಗಿಸ್ತೀನಿ ಜೈ ಹಿಂದ್ ಜಯ ಕಾರ್ ಶಿವರಾಜ್ ಕುಮಾರ್ ಸರ್ ಅವರ ಹೆಸರಿಗೂ ಈ ಶಿವಮ್ಮ ಒಂದು ರೀತಿ ಒಂದು ಕನೆಕ್ಷನ್ ಕಾಣಿಸುತ್ತೆ ಅವಿನಾಭಾವ ಸಂಬಂಧ ಅನ್ನೋ ರೀತಿ ಓಂ ಸಿನಿಮಾದ ಟೈಟ್ಲ್ ಆಗಿರ್ಬೋದು ಅಥವಾ ಜೋಗಯ್ಯ ಜೋಗಿ ಆಗಿರ್ಬೋದು ಅದರಲ್ಲಿರುವಂತಹ ಗಂಗೆ ತಲೆಮೇರೆ ಈ ರೀತಿ ಹಲವಾರು ಹಾಡುಗಳು ಶಿವನ ಮೇಲೆ ನೀವು ಪರ್ಫಾರ್ಮ್ ಮಾಡಿದ್ದೀರಾ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದೀರಾ ಈ ಹಾಡು ಕೇಳಿದಾಗ ನಿಮಗೆ ಅನಿಸಿದ ಒಂದು ಮಾತು ನಾನು ಮಾಡಿಸ್ತಾ ನಾವೇನು ಕೇಳಿಕೊಂಡೇ ಬಂದಿಲ್ಲ ಅದಾಗಲೇ ಬರ್ತಾ ಇದ್ದೀನಿ ಅದಾಗೇ ಆಡ್ತಾ ಇದ್ದೀನಿ ಸಾಕಷ್ಟು ಸಿಂಗರ್ಸ್ ಮ್ಯೂಸಿಕ್ ಮ್ಯೂಸಿಕ್ ಆಗಿ ನಾವೇನು ಮಾಡಿದೀವಿ ನಾಪಾ ಆ್ಯಕ್ಟ್ ಮಾಡಿಬಿಟ್ಟು ಹೋಗಿದೀವಿ ಅಷ್ಟೇ ಯಾಕೆ ಆ ಬಾಂಕ್ ಕೊಡ್ತಾರೆ ವಿಜಯ ಪ್ರಕಾಶ್ ಅವರು ಆ ಲಿರಿಕ್ಸ್ ಕೊಡ್ತಾರೆ ನಾಗೇಶ್ ಪ್ರಸಾದ್ ಅವರು ಮ್ಯೂಸಿಕ್ ಕೊಡ್ತಾರೆ ಅರ್ಜುನ್ ಜನ್ಯ ಅರ್ಜುನ್ ಜನ್ಯ ಅವರು ಮ್ಯೂಸಿಕ್ಮೇಸಿಂಗ್ ಅದು ಭಜರಂಗ ಮಾಡ್ತೇವೆ ಎಲ್ಲರೂ ಬಂದು ಡ್ಯಾನ್ಸ್ ಸ್ಟಾರ್ಟ್ ಮಾಡ್ಬಿಟ್ರು ಎಲ್ಲ ಚಬಿ ಆಗ ಮಾಡ್ಬಿಟ್ರು ನಾ ಬಂದು ಬಿಟ್ಟು ಆ ಆ ಸ್ಟಾರ್ಟ್ ಮಾಡಿದೆ ತಿಂಗೆ ಇಶ್ಯೂಟ್ ಮಾಡಿ ಸೊ ಬರ್ತೀವ್ ಯಾವಾಗ ವಿಷಯ ನನ್ನ ಹೇಳ್ಕೊಂಡು ಹೋಗುತ್ತೆ ಅವತ್ತು ನನಗೆ ಕಾಸ್ ನಂಗೆ ಗೊತ್ತಾಗಿಲ್ಲ ಸೊ ಮನಸ್ಸಿಗೆ ಬರ್ತಿರ್ಬೇಕು ಈ ಸಾಂಗ್ ಅಷ್ಟೇ ಕೇಳಿದಾಗ ನಿಜುವಲ್ ಏನೇನು ಫೀಲಿಂಗ್ ಇದೆ ಈ ಸಿನಿಮಾ ವಿಜುವಲ್ ನೋಡಿದಾಗ ನಮಗೆ ಅದನ್ನು ಅನುಭವಿಸುತ್ತೆ ಹಂಡ್ರೆಡ್ ಪರ್ಸೆಂಟ್ ನೀವು ಲೇಟ್ ಆಗ್ತಿರ ಅಂಡ್ ಆ ಸೌಂಡಿಂಗ್ ಏನಿದೆ ಅವ್ರ ಹಾಡಿ ಸ್ಟೈಲ್ ಇರ್ಬೋದು ಇಲ್ಲ ನಾವು ಮಾತಾಡಿ ಡೈಲಾಗ್ ಇರ್ಬೋದು ಆ ಪರ್ಟಿಕ್ಯುಲರ್ ಸೀಕ್ವೆನ್ಸ್ ಕನೆಕ್ಷನ್ ಆ ಕನೆಕ್ಷನ್ ನ ಕೊಟ್ಟರು ವಿಜಯ ಪ್ರಕರಣಕ್ಕೆ ತುಂಬಾ ಥ್ಯಾಂಕ್ ನೋಡ್ತಾರೆ ನೋಡಿದ್ರೂ ಗೊತ್ತಿಲ್ಲ ಐ ಥಿಂಕ್ ಅಂಡ್ ನಾಗೇಂದ್ರ ಪ್ರಸಾದ್ ತುಂಬಾ ತುಂಬ ಅದ ನೀವು ಐ ತಿಂಕ್ ಸರಸ್ವತಿ ಪೂತಿರ ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ